ನಾಗರಾಜ್ ತಲ್ಲೂರ್ ಅಂತೇಳಿ ಸರ್. ನಾನು ನಾನು ದಲಿತ ಮುಖಂಡ.
ಹ್ಞೂ
ನಮ್ಮ ತಾಲೂಕಿನಲ್ಲಿ ಇದು ಹುಲೆಗುಡ್ಡ ಒಂದೇ ಊರಲ್ಲ ಸರ, ತಾಲೂಕಿನ ಪ್ರತಿ ಗ್ರಾಮದಲ್ಲಿ ಅಸ್ಪೃಶ್ಯತೆ ಇನ್ನೂ ಜೀವಂತ ಐತಿ.
ಹ್ಞೂ
ಅಸ್ಪೃಶ್ಯತೆನ ಹೋಗಲಾಡಿಸಲು ಸರ್ಕಾರಿ ಅಧಿಕಾರಿಗಳು ಯಾವುದೇ ಪ್ರಯತ್ನ ಮಾಡಿಲ್ಲ. ಹಾಗಾಗಿ ಇವತ್ತು ಹಾಲಪ್ಪ ಇರ್ಬೋದು, ಕುದುರೆಲ್ಲಪ್ಪ ಇರ್ಬೋದು, ಈರಪ್ಪ ಇರ್ಬೋದು, ದುರ್ಗಪ್ಪ, ಹನುಮಂತ ಇವರೆಲ್ಲ ಬಂದಾರಲ್ಲ ಸರ್, ಅಲ್ಲಿ ಅವ್ರ ನ್ಯಾಯ ಕೇಳ್ಕೊಂಡು ಇಲ್ಲಿ ಪೊಲೀಸ್ ಸ್ಟೇಷನು ಮತ್ತು ಸಮಾಜ ಕಲ್ಯಾಣ ಇಲಾಖೆಗೆ ಬಂದಾರ ಸರ್.
ಈಗ ಕಂಪ್ಲೀಟ್ ಮಾಡಿದ್ದೀರಿ ಈಗ?
ಕಂಪ್ಲೇಂಟ್ ಮಾಡಿಲ್ಲ ಸರ್.
ಹ್ಞೂ
ಪೊಲೀಸ್ ಇಲಾಖೆಯವ್ರು ನಾವು ಬಂದು ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಹೇಳ್ಯಾರ ಸರ್.
ಹ್ಞೂ
ಅದೇ ನಾವು ಅವ್ರ ಮುಂದೆ ಬೇಡಿಕೆ ಇಟ್ಟಿರೋದಿಷ್ಟೇ, ಸಮಸ್ಯೆನ ಸಮಸ್ಯೆ ಆಗಿರಾಕ್ ಬಿಡ್ಬೇಡ್ರಿ, ಸಮಸ್ಯೆನ ಆದಷ್ಟು ಬೇಗ ಬಗೆಹರಿಸಿ ನಮಗೂ ಎಲ್ಲರಂತ ಮಾನವ ಮಾನವರು ನಾವು ನಮ್ಮನ್ನು ಮನುಷ್ಯರ ಜೊತೆ ಬದುಕ್ ಬದುಕಾಕ ಅವಕಾಶ ಮಾಡಿಕೊಡ್ರಿ ಅಂತೇಳಿ ನಮ್ಮೆಲ್ಲ ಸಮಾಜದ ಪರವಾಗಿ ನಾವು ವಿನಂತಿ ಮಾಡ್ಕೊಳ್ತಿದ್ದೀವಿ ಸರ್.
ಸಮಾಜದ ಮುಖಂಡರು ಒಟ್ಟಾರೆ ನಮ್ಮ ತಾಲೂಕಿನಾಗ ಏನು ಸಮಸ್ಯೆ ಅಂತಂದ್ರೆ ಇದು ಅಸ್ಪೃಶ್ಯತೆ ಅನ್ನೋದು ಒಂದು ದೊಡ್ಡ ದೊಡ್ಡ ಸಮಸ್ಯೆ ಆಗ್ಬಿಡತ್ತೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ದೇವಸ್ಥಾನ ಕರ್ಕನಾಗಲ್ಲ, ಒಂದು ಟೀ ಹೋಟೆಲಾಗ ಟೀ ಹೊರಗೆ ಕೊಡ್ತಾರೆ, ಇವತ್ತು ಕಟಿಂಗ್ ಕಟಿಂಗ್ ಮಾಡಗಲ್ಲ.
ಹ್ಞೂ ಹ್ಞೂ
ಇವತ್ತು ಫಾರ್ ಎಕ್ಸಾಂಪಲ್ ಅದೇ ಹುಲೆಗುಡ್ಡದಾಗ ಇಲ್ಲಿ ಇತ್ತು ಸಮಸ್ಯೆ ಆಗೈತಲ್ಲ, ಹುಲೆಗುಡ್ಡ ಯಲಬುರ್ಗಾ ತಾಲೂಕು ಕೇಂದ್ರಕ್ಕೆ ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ ಐತಿ.
ಹ್ಞೂ ಹ್ಞೂ ಹ್ಞೂ
ಒಂದು ದಿನ ಇವ್ರು ಕಟಿಂಗ್ ಮಾಡ್ಸ್ಕೊಂಡ್ ಬರ್ಬೇಕು, ಕಟಿಂಗ್ ಮಾಡ್ಸಕ್ ಬರಬೇಕು ಅಂತ ಬಂದ್ರಪ್ಪ ಅಂತಂತಂದ್ರೆ ಒಂದು ದಿನ ದುಡಿಮೆ ಬಿಟ್ಟು ಬರ್ಬೇಕು. ಜೊತೆಗೆ ಇವ್ರದ್ದು ಮತ್ತೆ ನೂರು ರೂಪಾಯಿ ಎಕ್ಸ್ಟ್ರಾ ಖರ್ಚು ಸಹಿತ ಆಗತ್ತೆ ರೀ. ಇಂಥ ಹಲವಾರು ಸಮಸ್ಯೆಗಳು ನಮ್ಮ ತಾಲೂಕಿನಾಗ ಅದಾವು. ಇದನ್ನ ಯಾವ ಅಧಿಕಾರಿನೂ ಇದ್ರ ಬಗ್ಗೆ ಗಮನ ಹರಿಸಲ್ರು. ಸುಮ್ಮನೆ ನೆಪ ಮಾತ್ರಕ್ಕೆ ಏನೋ ಮಾಡ್ತೀವಿ, ಸಮಸ್ಯೆ ಆಗೈತೆ ಅಂತ ಬಂದಾಗ ಅಷ್ಟೇ ನೆಪ ಮಾತ್ರಕ್ಕೆ ಇಂಥವರ ಕೆಲವೊಂದು ಕಾರ್ಯಕ್ರಮ ಅದ್ರ ಮಾಡ್ತೀನಿ ಇದ್ರ ಮಾಡ್ತೀನಿ ಅಂತ ಹೇಳ್ತಾರೆ. ಅದುವರೆಗೆ ಸಮಸ್ಯೆ ಪರಿಹಾರ ಕೊಡ್ಬೇಕಂತಂದು ಯಾರೂ ಮುಂದೆ ಬಂದಿಲ್ಲ, ಇವತ್ತಿಗೂ ಯಾರೂ ಮುಂದೆ ಬಂದಿಲ್ಲ.
ತಾವು ಈಗ ತಮ್ಮ ಗಮನಕ್ಕೆ ಇದೆ ಫಸ್ಟೇ ನಿಮಗೆ?
ಇಲ್ಲ, ಇದು ನಮ್ಮ ಗಮನಕ್ಕಂತ ಅಲ್ರಿ, ಇದು ಎಲ್ಲರಿಗೂ ಗೊತ್ತಿರೋಂಥ ವಿಚಾರನ.
ಪ್ರತಿ ಹಳ್ಳಿ ಒಳಗೆ ಹಾಂ
ಪ್ರತಿಯೊಂದು ಹಳ್ಳಿಯಲ್ಲೂ ಈ ಸಮಸ್ಯೆ ಇದೆ. ಅದನ್ನ ನಾನು ಹೋಗಿ ಐಡೆಂಟಿಫೈ ಐಡೆಂಟಿಫೈ ಮಾಡಿರಲ್ಲ, ಅದನ್ನ ಹೋಗಿ ಹುಡುಕೋರಿಲ್ಲ. ಸಮಸ್ಯೆನ ಹುಡುಕ್ಬೇಕಷ್ಟೇ. ಐತಿ ಸಮಸ್ಯೆ, ಎಲ್ಲರ ಹತ್ರ ಸಾಕಷ್ಟು ಐತಿ. ಆದ್ರೆ ಅದನ್ನ ಅವ್ರು ಹೇಳ್ಕೊಳಕ್ ಧೈರ್ಯ ಇಲ್ಲ.
ಹ್ಞೂ
ಅಂದ್ರೆ ಆಫೀಸರ್ ಮೇಲೆ ನಂಬಿಕೆ ಇಲ್ಲ. ಆಫೀಸರ್ ಮೇಲೆ ನಂಬಿಕೆ ತಪ್ಪ ಅಂತಂದ್ರೆ ಅವ್ರ ಸಮಸ್ಯೆ ಬಂದು ಹೇಳ್ಕೊಂತಿದ್ರು. ನಮ್ಗೆ ಸ ಪರಿಹಾರ ಸಿಗುತ್ತೆ ಅನ್ನೋದು ಕಾನ್ಫಿಡೆನ್ಸ್ ಯಾರಿಗೂ ಇಲ್ಲ ಇವತ್ತಿಗೆ ದಲಿತರಿಗೆ.
ಓಕೆ.
ಎಸ್ ವಿ ಭಜಂತ್ರಿ ಅಂತೇಳಿ ಸಮಾಜ ಕಲ್ಯಾಣ ಅಧಿಕಾರಿ.
ಸಮಾಜ ಕಲ್ಯಾಣ
ಈಗ ಹೋಗಿ ಅಲ್ಲೇ ಪರಿಶೀಲನೆ ಮಾಡಿ ಒಂದು ರಿಪೋರ್ಟ್ ನಾವು ಈಗ ಗಮನಕ್ಕೆ ನನ್ನ ಗಮನಕ್ಕೆ ಈಗ ಬಂದದ.
ತಮಗೆ ಈಗ ಗಮನಕ್ಕೆ ಬಂದಿದೆ ಸರ್? ಹ್ಞೂ ಸರ್.
ಈಗ ಅದಕ್ಕೆ ಹೊಂಟೇವಿ ನಾವು, ಒಲೆ ಒಲೆಗುಡ್ಡಕ್ಕೆ ಹೊಂಟೇವಿ.
ರೈಟ್.